ನಮಸ್ಕಾರ ಸರ್.
ನಮಸ್ಕಾರ ಸರ್, ನಮಸ್ಕಾರ.
ಸರ್, ತಮ್ಮ ಹೆಸರು?
ಓಬನಾಯಕ್ ಸರ್.
ಯಾವ ಊರು ಸರ್ ಇದು?
ಇದು ಬಾಪೂಜಿ ನಗರ ಸರ್, ತೊಗರಿಕಟ್ಟೆ ಪಂಚಾಯತಿ, ಹರಪನಹಳ್ಳಿ ತಾಲೂಕು, ವಿಜಯನಗರ ಡಿಸ್ಟಿಕ್.
ವಿಜಯನಗರ ಡಿಸ್ಟಿಕ್ಕು. ರೈತ ಬಾಂಧವರೇ, ತಾವು ಗಮನಿಸ್ತಕ್ಕಂಥದ್ದು ಒಂದೇ ವಿಚಾರ. ಜಸ್ಟ್ ಈಗ ಈ ತೋಟದಿಂದ ಒಂದು ಲೈವ್ ಮಾಡಿದ್ವಿ, ಫೇಸ್ಬುಕ್ ಲೈವ್ ಮಾಡಿದ್ವಿ. ಇಲ್ಲಿ ಮಣ್ಣಿನ ರಸಸಾರ 6%.
ಹೌದು ಸರ್.
ಅಂದರೆ ಕೋತ ಆಗಿದೆ ಅಂತ. ಇಲ್ಲಿ ಅತಿಯಾಗಿ ನೀರು ಕೊಡ್ತಾ ಇದ್ದೀರಿ.
ಹೌದು ಸರ್.
ಅತಿಯಾಗಿ ನೀರು ಕೊಡ್ತಿದ್ದೀರಲ್ಲ ಸರ್?
ಹೌದು ಸರ್, ಹೌದು.
ತೆಂಗಿಗೆ ಅತಿಯಾಗಿ ನೀರು ಕೊಡಬೇಕು ಅಂತಕ್ಕಂಥದ್ದು ಯಾವ ವಿಜ್ಞಾನನೂ ಕೂಡ ಎಲ್ಲೂ ಹೇಳಲ್ಲ. ವಾರದಲ್ಲಿ 2 ದಿವಸ ನೀರು ಬಿಡ್ತಿದ್ದೀರಿ ತಾವು.
ಹೌದು ಸರ್, ಹೌದು ಸರ್.
ತಪ್ಪು ಅನ್ನೋದು ನಮ್ಮ ಇಲ್ಲಿ ವಾರದ ನೀರು 2 ದಿನ ನೀರು ಬಿಡೋದ್ರಿಂದ ಅರಳು ನಿಲ್ತಾ ಇಲ್ಲ.
ಹೌದು ಸರ್, ಉದುರ್ತದ ಸರ್.
ವಯಸ್ಸಾಗೋದಕ್ಕೆ ಮೊದಲು ಗರಿ ಕೆಳಗೆ ಹೋಗ್ತದವೆ.
ಹೌದು ಸರ್.
280 ತೆಂಗಿನ ಗಿಡ ಐತಿ ಇಲ್ಲಿ, ಹೌದಾ?
ಹೌದು ಹೌದು.
2,500 ಅಡಿಕೆ ಗಿಡ ಐತಿ.
ಹೌದು ಸರ್, ಹೌದು ಸರ್.
ಇಲ್ಲಿ ಲಕ್ಷಾಂತರ ರೂಪಾಯಿ ಇನ್ವೆಸ್ಟ್ ಮಾಡಿದಿರಿ ಈ ತೋಟಕ್ಕೆ.
ಖಂಡಿತ ಸರ್.
ಆದ ವರ್ಷ ಈ ತೆಂಗಿನ ಗಿಡದಿಂದ, 8 ವರ್ಷದ ತೆಂಗಿನ ಗಿಡದಿಂದ ಕಡಿಮೆ ಕಡಿಮೆ ಅಂದ್ರೆ ಒಂದು 7-8 ಲಕ್ಷ ರೂಪಾಯಿ, 10 ಲಕ್ಷ ತನಕ ಬರ್ಬೇಕು ವರ್ಷಕ್ಕೆ.
ಹೌದು ಸರ್, ಬರ್ಬೇಕಾಗಿ.
ಮಿನಿಮಮ್ ಒಂದು ಗಿಡಕ್ಕೆ ಇಲ್ಲಿ ನಮಗೆ ಯಾವುದು 200 ಕಾಯಿ ಬಂದರೂ ಕೂಡ 50,000 ಕಾಯಿ.
ಹೌದು ಸರ್.
ಬೇಡ, 30 ಗಿಡ ಬಿಟ್ಟಿಲ್ಲ ಅಂದರೂ ಕೂಡ 250 ಗಿಡಕ್ಕೆ, ಅಲ್ಲ, 250 ಗಿಡಕ್ಕೆ 200 ಕಾಯಿ ಕಟ್ಟಿದ್ರು ಕೂಡ ನಮಗೆ ಒಂದು 50,000 ಕಾಯಿ.
50,000.
ಇವತ್ತಿನ ಮಾರ್ಕೆಟ್ ರೇಟಲ್ಲಿ ಎಳ್ನೀರಿಗೆ ಕೊಟ್ಟರು ಕೂಡ 10 ಲಕ್ಷ ರೂಪಾಯಿ ದುಡ್ಡು, ಹೌದಲ್ಲ ಸರ್?
ಹೌದು ಸರ್, ಹೌದು ಸರ್.
ಒಂದೊಂದು ಗಿಡಕ್ಕೆ 300 ಕೆಜಿ ಸಗಣಿ ಗೊಬ್ಬರ ಕೊಟ್ಟಿದ್ದೀರಿ.
ಹೌದು ಹೌದು, ಕೊಟ್ಟಿದ್ದೀವಿ ಸರ್.
ಇಲ್ಲಿ ಸಗಣಿ ಗೊಬ್ಬರ ಕೊಟ್ಟರು ಕೂಡ ಸದ್ಬಳಕೆ ಆಗಿಲ್ಲ.
ಆಗಿಲ್ಲ, ಆಗಿಲ್ಲ.
ಮಿನರಲ್ ಆಗಿದೆ, ಖನಿಜೀಕರಣಗೊಂಡಿದೆ, ಹೌದಲ್ಲ ಸರ್?
ಹೌದು ಸರ್, ಹೌದು ಸರ್.
ಜೊತೆಗೆ ಇಷ್ಟೆಲ್ಲ ನೋಡಿದ ಮೇಲೂ ಕೂಡ ಅತಿಯಾಗಿ ನೀರು ಬಿಟ್ಟಿರೋದ್ರಿಂದ ಬೇರು ಅಭಿವೃದ್ಧಿ ಸಾಲದು.
ಸಾಲದು.
ಮಣ್ಣಿನ ಜೈವಿಕ ಶಕ್ತಿ ಹಾಳಾಗಿದೆ.
ಹಾಳಾಗಿದೆ ಸರ್.
ಜೊತೆಗೆ ಎರೆಹುಳು ಅಭಿವೃದ್ಧಿ ಇಲ್ಲ.
ಇಲ್ಲ ಸರ್.
ಇಲ್ಲೇ ಇಲ್ಲ. ಒಟ್ಟಾರೆ ಇಲ್ಲಿ ಮಣ್ಣಿನ ಭೌತಿಕ, ಜೈವಿಕ, ರಾಸಾಯನಿಕ ಗುಣದಲ್ಲಿ ಸಾಕಷ್ಟು ಬದಲಾವಣೆ ತಂದರೆ, ನೀರು ಕಂಟ್ರೋಲ್ ಮಾಡಿದರೆ, ಬೇಸಿಗೆನಲ್ಲಿ ಉತ್ತಮವಾಗಿರ್ತಕ್ಕಂಥ ಫಸಲನ್ನು ಮುಂದಿನ ದಿವಸಗಳಲ್ಲಿ ತಗೋಬೋದು ತೆಂಗಲ್ಲಿ. ಇಲ್ಲಿ ತೆಂಗಲ್ಲಿ ಒಂದಿಷ್ಟು ಗುಂಪು ಬಾಳೆಗೆ ಹೋಗೋದು ತುಂಬ ಒಳ್ಳೆಯದು.
ಹೌದು ಸರ್.
ಯಾವುದಕ್ಕೆ?
ಅದೇ ಸರ್.
ಬಾಳೆನಲ್ಲಿ.
ಬಾಳೆ.
ಬಾಳೆ ಪಕ್ಕದ ಒಂದು ಬಾಳೆ ಜೊತೆಗೆ ಈಗ ನೀವು ಇದನ್ನ ಯಾವುದು ಗ್ಲಿರ್ಸಿಡಿಯ ಗೊಬ್ಬರ ಗಿಡ ಹಾಕೋಕ್ಕಾಗಲ್ಲ ಅಂದರೆ, ಅತಿಯಾಗಿ ನೀರು ಬಳಸಂಗಿಲ್ಲ. ಒಂದಿಷ್ಟು ವೆಲ್ವೆಟ್ ಬೀನ್ಸು ಹಾಕಿ ಅಂದರೆ ಒಂದಿಷ್ಟು ನೈಟ್ರೋಜನ್ ಫಿಕ್ಸೇಷನ್ ಒಂದು ಕಡೆ, ಬಾಳೆಯಿಂದ ಒಂದಿಷ್ಟು ಯಾವುದು ರಿಚ್ ಪೊಟ್ಯಾಷಿಯಂ ಒಂದು ಕಡೆ, ಸಾವಯವ ತ್ಯಾಜ್ಯ ಚೆನ್ನಾಗಿ ಸೃಷ್ಟಿಯಾಗುತ್ತಿಲ್ಲ ಅಲ್ವಾ?
ಹೌದು ಸರ್.
ಸಾವಯವ ತ್ಯಾಜ್ಯ ಬಾಳೆಯಿಂದ ಸೃಷ್ಟಿಯಾಗುತ್ತೆ. ಹೊರಗಿಂದ 200-300 ಕೆಜಿ ಒಂದೊಂದು ಗಿಡಕ್ಕೆ ಗೊಬ್ಬರ ಥರ ಅವಶ್ಯಕತೆ ಇರಲ್ಲ.
ಗೊಬ್ಬರ ಥರ.
ಖರ್ಚುಗಳನ್ನು ಕಡಿಮೆ ಮಾಡ್ಕೊಂಡು ತೋಟಗಾರಿಕೆ ಬೆಳೆನಲ್ಲಿ ಒಂದಿಷ್ಟು ಜೈವಿಕ ಗೊಬ್ಬರಗಳನ್ನು ಚೆನ್ನಾಗಿ ಧಾರಾಳ ಬಳಸ್ತಕ್ಕಂಥದ್ದು ನಾವು ಹೇಳ್ತಕ್ಕಂಥ ಸಲಹೆಗಳನ್ನ ಒಂದು ಮುಕ್ಕಾಲು ಗಂಟೆಯಿಂದ ತಾವು ಆಲಿಸಿದ್ರಿ ಅನ್ಕೊಂತೀವಿ.
ಹೌದು ಸರ್, ಖಂಡಿತ ಸರ್.
ಅರ್ಥ ಆಯ್ತಾ ತಮಗೆ?
ಅರ್ಥ ಆಗಿದೆ ಸರ್.
ನೀರಿನ ನಿರ್ವಹಣೆಯಲ್ಲಿ ತಪ್ಪು ಮಾಡಬಾರ್ದು.
ಹೌದು ಸರ್.
ಬೇರೆ ಅಭಿವೃದ್ಧಿ ನೋಡ್ಕೋಬೇಕು.
ಹೌದು ಸರ್.
ಮಣ್ಣಿನ ಜೈವಿಕ ಶಕ್ತಿ ಜಾಸ್ತಿ ಮಾಡ್ಕೊಂತಕ್ಕಂಥ ಕೆಲಸ ತಾವು ಮುಂದಿನ ದಿನ ಮಾಡ್ಕೊಂತ ಹೋದರೆ ಆ ಉದ್ಯಮನೂ ಅಭಿವೃದ್ಧಿ ಆಗುತ್ತೆ, ಈ ಕೃಷಿ ಉದ್ಯಮನೂ ಕೂಡ ಅಭಿವೃದ್ಧಿ ಆಗುತ್ತೆ ಅಂತಕ್ಕಂಥದ್ದು ನಮ್ಮ ವಿಚಾರ ಸರ್.
ಹೌದು ಸರ್, ಮಾಡ್ತೀವಿ ಸರ್.
Thank you sir.
ನಮಸ್ಕಾರ ಸರ್.
ಸರ್, ಮುಂದಿನ ದಿವಸ ಒಳ್ಳೇದಾಗಲಿ ಸರ್.
ಖಂಡಿತ ಖಂಡಿತ.
ನಮ್ಮ ಜೊತೆಗೆ ಕನಿಷ್ಠ ಒಂದು ವರ್ಷದ ತನಕ ನಮ್ಮ ಜೊತೆಗೆ ಇದ್ಬಿಟ್ರೆ ಇಲ್ಲಿಂದ
ಖಂಡಿತ ಇರ್ತೀವಿ ಸರ್.
ಹೆಂಗೆ ಹೆಂಗೆ ಮುಂದುವರಿಬೋದು. ಇಲ್ಲಿ ನುಸಿ ರೋಗ ಭಾಳ ಐತಿ. ಈ ಯಾವುದು ಗರಿ ಅತಿಯಾಗಿ ನೀರು ಬಿಟ್ಟಿರೋದ್ರಿಂದ, ಶೀತ ಆಗಿರೋದ್ರಿಂದ ಗರಿ, ತುದೆ ಗರಿ ಎಲ್ಲ ಸಾಕಷ್ಟು ಒಣಗ್ತಾ ಇದ್ದಾವೆ, ಹೌದಾ?
ಹೌದು ಸರ್.
ಅರಳು ನಿಲ್ತಲ್ಲ, ದೊಡ್ಡ ದೊಡ್ಡ ಕಾಯಿ ಆದರೂ ಕೂಡ ಹಂಗೆ ಉದುರ್ತೈತಿ. ಇದಾಗಬಾರ್ದು ಅನ್ನೋದಾದರೆ ಒಂದಿಷ್ಟು ಬದಲಾವಣೆ ತಂದ್ಕಂತಕ್ಕಂಥದ್ದು, ಯಾವ ರೀತಿ ಎಷ್ಟು ದಿವ್ಸಕ್ಕೊಂದ್ಸಲ ನೀರು ಕೊಡ್ತಕ್ಕಂಥದ್ದನ್ನು ಅರ್ಥ ಮಾಡ್ಕೊಳೋದು ತುಂಬ ಒಳ್ಳೆಯದು.
ಖಂಡಿತ sir.
Thank you very much.
Thank you sir.
ಈ ಊರಿನ ಗ್ರಾಮಸ್ಥರಿಗೂ ಓಬಾನಾಯಕ್ ಅವರಿಗೂ ಧನ್ಯವಾದಗಳು. Thank you very much.
ಧನ್ಯವಾದ.
ನಮ್ಮ ಸಂಪರ್ಕ ಸಂಖ್ಯೆ ಹರಪನಹಳ್ಳಿ ತಾಲೂಕಿಂದ ಹಾಗೂ ದಾವಣಗೆರೆ ಜಿಲ್ಲೆಯಿಂದ 9972699813. ನಿಮ್ಮ ನಂಬರ್ ಹೇಳಿ sir.
9945774346.
Thank you sir, thank you.
ತೋರಿಸಿ ಸರ್ ಮೇಲೆ.
ಆ ಕಡೆ ತೋರಿಸಿ, ಆ ಕಡೆ. ಸ್ವಲ್ಪ ನೀರು ಕಂಟ್ರೋಲ್ ಮಾಡೋದು ಭಾರಿ ಇಂಪಾರ್ಟೆಂಟ್ ಸರ್. ಕ್ಲೋಸ್ ಮಾಡಿ ಸರ್.